ಗಂಗಾತರಂಗ ರಮಣೀಯ ಜಟಾಕಲಾಪಂ ಗೌರಿ ನಿರಂತರ ವಿಭೂಷಿತ ವಾಮಭಾಗಂ.
ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿ, ಧರೆಯೊಳಗವತರಿಸಿ ದೀನರನುದ್ಧರಿಸು. ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿ, ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿಯೇ, ಧರೆಯೊಳಗವತರಿಸಿ ದೀನರನುದ್ಧರಿಸು, ಧರೆಯೊಳಗವತರಿಸಿ ದೀನರನುದ್ಧರಿಸು. ದಲಿತರ ಮನದಲ್ಲಿ ಮಹಾದಾಸಿಯೇಕೆ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ದಲಿತರ ಮನದಲ್ಲಿ ಮಹಾದಾಸಿಯೇಕೆ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಕೇಳು ನನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿಯೇ, ಕೇಳು ನನ್ನ ಮೊರೆಯ, ರಕ್ಷಿಸು ಭುವನೇಶ್ವರಿಯೇ, ಧರೆಯೊಳಗವತರಿಸಿ ದೀನರನುದ್ಧರಿಸು, ಧರೆಯೊಳಗವತರಿಸಿ ದೀನರನುದ್ಧರಿಸು. ದಲಿತರ ಮನದಲ್ಲಿ ಮಹಾದಾಸಿಯೇಕೆ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ?
ದಲಿತರ ಮನದಲ್ಲಿ ಮಹಾದಾಸೇಕೆ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಕೇಳು ನನ್ನ ಮೊರೆಯ ರಕ್ಷಿಸು ಪರಮೇಶ್ವರಿಯೇ, ಕೇಳು ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿಯೇ. ಧರೆಯೊಳಗವತರಿಸಿ ದೀನರನುದ್ಧರಿಸು, ಧರೆಯೊಳಗವತರಿಸಿ ದೀನರನುದ್ಧರಿಸು. ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿಯೇ, ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿಯೇ. ಧರೆಯೊಳಗವತರಿಸಿ ದೀನರನುದ್ಧರಿಸು, ಧರೆಯೊಳಗವತರಿಸಿ, ಧರೆಯೊಳಗವತರಿಸಿ, ಧರೆಯೊಳಗವತರಿಸಿ ದೀನರನುದ್ಧರಿಸು. ಅಮ್ಮ ತಾಯಿ ಶ್ರೀ ಆದಿಲಕ್ಷ್ಮೀ ದೇವಿ, ಪ್ರತಿನಿತ್ಯ ನಿನ್ನ ಪೂಜಿಸ್ತಿರುವ ನಮ್ಮಂತರ ಹೊಣೆ ನಿನಗೆ ಕಾಣಿಸೋದಿಲ್ವೇನಮ್ಮ? ಈ ಜಗದಲ್ಲಿ ಹುಟ್ಟಿರೋ ಪ್ರತಿಯೊಂದು ದುಷ್ಟರನ್ನ ಸಂಹರಿಸಿ ಶಿಷ್ಟರನ್ನ ರಕ್ಷಿಸುವ ಭಾರ ಕೂಡ ನಿನ್ನ ಹತ್ರನೇ ಕೂಡಿಲ್ವೇನಮ್ಮ ತಾಯಿ? ಇಂದಿನ ಈ ಸಮಾಜದಲ್ಲಿ ಎಂತಹ ದುಷ್ಟರು ತುಂಬಿಕೊಂಡಿದ್ದಾರೆ ಎಂಬುದು ನಿನಗೂ ಗೊತ್ತಿದ್ದ ಮಾತೇ ಇದೆಯಲ್ಲಮ್ಮ. ತಂದೆ ತಾಯಿಗಳು ತುತ್ತುಣಿಸಿ ಜೋಪಾನ ಮಾಡಿದ್ರು ಕೂಡ ಅಂತ ತಂದೆ ತಾಯಿಗಳ ಕತ್ತನ್ನೇ ಕತ್ತರಿಸಾಕಿ ಸಿರಿ ಸಂಪತ್ತು ಸಾಕಷ್ಟಿದ್ರು ಕೂಡ ಆ ಸಂಪತ್ತಿಗೆ ಆಸೆ ಪಡದೆ ಹೆತ್ತರ ಕರುಳಿಗೆ ಆಸೆ ಪಟ್ಟು ಅವರನ್ನೇ ಕತ್ತರಿಸಾಕುವ ದುಷ್ಟರು ತುಂಬಿಕೊಂಡಿದ್ದಾರಮ್ಮ ಈ ಪ್ರಪಂಚದಲ್ಲಿ. ನನಗೆ ಯಾರೂ ಇಲ್ಲ, ನಾನೊಬ್ಬಳು ಅನಾಥತೆ ತಿಳಿದು ಬದುಕ್ತಿರ್ಬೇಕಾದ್ರೆ ತನ್ನ ಮಲತಾಯಿಯ ಮಗನಾದ್ರೂ ಕೂಡ ಅಣ್ಣನೆಂಬ ಆಶ್ರಯದಲ್ಲಿ ಇದ್ದಾನೆ ಅಂತ ಅವನ ಬಯಕೆಯಲ್ಲಿ ಬದುಕಿದೆ. ಆದ್ರೆ ಈಗ ಆ ಆಶ್ರಯನೂ ಕೂಡ ನೀನ್ ನನ್ನಿಂದ ಕಿತ್ಕೊಂಡ್ಬಿಟ್ಟೆ ಅಲ್ಲಮ್ಮ. ಈಗ ಯಾರಿದ್ದಾರೆ ನನಗೆ ಅಂತ? ಯಾರು ಇಲ್ಲ, ನಾನೊಬ್ಳು ಅನಾಥೆ. ಈ ಅನಾಥೆ ಈ ಭೂಮಿ ಮೇಲೆ ಹೇಗೆ ಬದುಕಲಿಕ್ಕೆ ಸಾಧ್ಯ ಇದೆ ಅಮ್ಮ? ಹೇಗೆ ಬದುಕಲಿಕ್ಕೆ ಸಾಧ್ಯ? ಇನ್ ಮುಂದೆ ಈ ಅನಾಥೆಯ ರಕ್ಷಣೆ ನಿನ್ನ ಹತ್ರನೇ ಕೂಡಿದೆ ಅಮ್ಮ.
ನನಗೆ ಕ್ರೋಧಾಗಿ ಮೇದ ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ ಹೃದಯ ಬೇಕಾ ಹೃದಯ ಬೇಕಾ ತಗೊಳ್ಳೆ ದೀಪಗಳೇ ಕಲ್ಕಟ್ಟ ಟೀಚರಿಗೆ ಅವನೇ ಮಹಾ ಇಲ್ಲೋಡೆ.
ಕೈ ಕೊಟ್ಟ ತಗ ಪ್ಲೇಯರಿಗೆ ಅವನೇ ಇಲ್ಲೋನೆ.
ಜ್ಯೋತಿ.
ಯಾರವರು?
ಹಾ, ನಾನು ನಿನ್ನ ಮಾವ ಶ್ರೀಮಂತ್ ಶರತ್.
ಶ್ರೀಮಂತ್ ಶರತ್, ಸೊಬಗಿನ ಸೋಗನ ಹಾಕಿಕೊಂಡು ಮುಂಜಾನೆಯ ಮಂಜಿನಂತೆ ಇಲ್ಲಿಗೆ ಬಂದಿರುವಿರಲ್ಲ, ಏನ್ ಕಾರಣ?
ಮಹತ್ವದ ಕೆಲಸದ ಜ್ಯೋತಿ. ತಾರುಣ ಬದಂತ್ರಿ ಅಬಲೆಯಾಗಿ ಕಗ್ಗೋಲನ್ನು ಸುತ್ತುತ್ತಿರುವ ಈ ನನ್ನ ಜೀವಕ್ಕೆ ಮತ್ತೊಂದು ಹೊಸ ಜೀವನ ಜೋಡಿಸಲು ಬಂದಿರುವೆ.
ನಿನ್ನಂಥವನ ಕಡೆಯಿಂದ ಅಂತಹ ಅವಶ್ಯಕತೆ ನನಗೆ ಬಿದ್ದಿಲ್ಲ. ಹೆಚ್ಚಿಗೆ ಮರು ಮಾತನಾಡದೆ ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗು? ಹೊರಟು ಹೋಗಲು ಬಂದಿಲ್ಲ ಜ್ಯೋತಿ. ತಾರುಣಮದಲ್ಲಿ ತುಂಬಿ ತುಳುಕುತ್ತಿರೋ ನಿನ್ನ ಅಂಗ ಸೌಂದರ್ಯ ಸವಿದು ಸುಖ ಉಂಟು ತೀರಲು ಬಂದಿರುವೆ. ಹಂಬಲಿಸಿ ಬಂದಿರುವ ಈ ನನ್ನ ಜೀವಕ್ಕೆ ಸತಿ ನಿನ್ನ ಆಗದಲ್ಲಿ ನಿನ್ನ ಮಾಡಮಂಗ ತಲೆ ಹರಿದು ಕರಿನಾಗರ ಕರಿ ಹಚ್ಚಿದ ಕಚ್ಚದನುವೆ ನಿನ್ನ ಗಾಢವಾದ ಶರೀರವನ್ನು.
ಬಾಯಿ ಮುಚ್ಚಲೆ ಮನುಷ್ಯತ್ವ ಇಲ್ಲದ ಮರ್ಕಟ. ಆ ನಿನ್ನ ಕರಿನಾಗರ ಹಲ್ಲನ್ನ ಕೀಳುವ ಶಕ್ತಿ ನನ್ನ ಹತ್ರ ಇಲ್ಲ ಅಂತ ತಿಳ್ಕೊಂಡಿದ್ದೀಯ ಏನು? ಯಾರಿಂದ ಸಮಯ ಸಾಧಿಸಿ ಮನೆಗೆ ಧಾವಿಸಿ ಒಂಟಿ ಹೆಣ್ಣೆ ಮೇಲೆ ಇಷ್ಟೊಂದು ತುಚ್ಛೀಕರಿಸಿ ಮಾತನಾಡ್ತಾ ಇದೆಯಲ್ಲ, ನೀನೊಬ್ಬ ಗಂಡಸ್ನೇನೋ ಭಂಡ.
ಲೇ ಜ್ಯೋತಿ,
ಏ, ನೀನೆಷ್ಟೇ ಕಿರ್ಚಾಡಿದ್ರು ನನಗಿಲ್ಲ ನಿನ್ನ ಭೀತಿ.
ಆ ಭೀತಿಯನ್ನೇ ತಿಳಿಸಿ ಹೇಳಲು ಬಂದಿರುವೆ ನಾನು ನಿನ್ನ ಮಾವ ಶ್ರೀಮಂತ್ ಶರತನಾಗಿ.
ಈ ರೀತಿ ಗರತಿಯರ ಮಾನನ ಹೆದರಿಸಿ ಬೆದರಿಸಿ ಪುಂಡರ ಹೆಂಡತಿರ ರಂಡೆಯಾಗಿ ಮಾಡುತ್ತಿರುವಿರಲ್ಲ, ನೀನ ಬಾಯಿ ಸಮಾಜದಲ್ಲಿರೋ ಭಂಡ ಅಂತ ಕಾಣಿಸುತ್ತೆ.
ಲೇ ಜ್ಯೋತಿ, ಮನ್ಮಥ ಅವತಾರನತ್ತಿ ಬಂದಿರೋ ಪುರುಷರ ಸಿಂಹಕ್ಕೆ ಚಂದನಂದು ಬಗದ ಆ ಹೆಣ್ಣೆ. ನಿಮ್ಮಂತ ಹಾರಾಡಿ ಕುಣಿಯುವ ನೂರಾರು ಹರೆಯದರ ಬಾಲರ ಭಂಗಗಳಿಸಲು ಬಂದಿರೋನು ಈ ಶರತ್. ನಿಮ್ಮಂತ ಕಾಮ್ಯರಗ ಕಾಲಿಟ್ಟು ಬಂದಿರೋನು ಈ ಶರತ್. ಈಗ ನೀನು ಅಂದದ ಅರಮನೆ ಚಂದಾಗಿ ಬೆಳೆ ನಿಂತು ನನ್ನ ಸತಿಯನ್ನು ಆಗಿಸಲು ಬಂದಿರೋನು ಈ ಶರತ್. ಹಾ, ಬೇಗನೆ ಇದನ್ನು ಕಟ್ಟಿಕೊಂಡು ಒಪ್ಪಿಕೋ, ನಾನೇ ನಿನ್ನ ಸತಿ ಎಂದು.
ಮೊಚ್ಚೋ ಬಾಯ್ನ. ಸತಿ ಎನ್ನುವ ಶಬ್ದವೆಂದ್ರೆ ಗಟಾರದಲ್ಲಿ ಬಿಟ್ಟಿರುವ ಸತ್ತ ಮಾವಿನ ಗೊಟ್ಟ ಅಂತ ತಿಳಿದುಕೊಂಡಿರುವೆ ಏನು? ಹಿಂದೆ ಇದೇ ರೀತಿಯಾಗಿ ಧರ್ಮದ ಮಾರ್ಗದಲ್ಲಿ ಮುಕ್ತಿಯನ್ನು ಪಡೆಯೋದಕ್ಕೋಸ್ಕರವಾಗಿ ಅಗ್ನಿರಸ ತೈಲದಿಂದ ದೀಪವನ್ನು ಹಚ್ಚಿರುವ ಅಕ್ಕ ಮಹಾದೇವಿ, ಅದರಂತೆ ಪರಮಾತ್ಮನ ಬರುವಿಕೆಗಾಗಿ ಪರಮಾತ್ಮನೇ ನಂಬಿ ಬದುಕುತ್ತಿರುವ ಈ ಹೆಣ್ಣಿನ ಮೇಲೆ ನೀನೇನಾದ್ರೂ ಕಣ್ ಹಾಕ್ಲಿಕ್ಕೆ ಬಂದಿದ್ದೆ ಆದ್ರೆ ನೀನ್ ತೋರಿಸಿರುವ ಈ ಚಿನ್ನದ ಸರ ಕೂಡ ನಿನಗೆ ಮರಣವಾಗಿ ಕಾದಿತು. ಬಲು ಎಚ್ಚರವಿರಲಿ.
ಜ್ಯೋತಿ, ಮಹಾಭಾರತ ಕಥೆಯನ್ನು ಪುರಾಣ ಹೇಳಿ ಬಿಚ್ಚಿ ನನ್ನ ಮುಂದೆ ಕಾಮನವನ್ನು ನಟ್ಟಿ ಹಚ್ಚಬೇಡ. ಇದು 20ನೇ ಶತಮಾನದ ಅಂತ್ಯ ಭಾಗ. ನಾನು ಕಣ್ಣಿಟ್ಟ ಹೆಣ್ಣು ಯಾವತ್ತೂ ಬಿಟ್ಟಿಲ್ಲ.
ಇನ್ನೊಂದು ಹೆಜ್ಜೆ ಮುಂದಕ್ಕಿಟ್ಟು ನೀನೇನಾದ್ರೂ ಒಂಟಿ ಹೆಣ್ಣು ಸಿಕ್ಕಿದಿಂದ ಮುಟ್ಟಲಿಕ್ಕೆ ಬಂದಿದ್ದೆ ಆದ್ರೆ ಮೆಟ್ಟಿನ ಪೇಟನ್ನ ಹಾಕಿ ಈ ಸಮಾಜದ ಗರ್ತಿರೆದುರಿಗೆ ನಿನ್ನ ಮಾನವನ ಕಳಿಬೇಕಾಗುತ್ತೆ. ಬಲು ಜೋಕೆ.
ಕೋರ್ಟ್ ಜ್ಯೋತಿ, ಎಲ್ಲಿದೆ ನಿನ್ನ ಕೋರ್ಟು? ನಿಮ್ಮಂತ ಹರೆಯದ ಬಾಲ್ಯರು ನನ್ನ ಬೂಟ್ ಹಿಡಿದು ನನ್ನ ಅರಮನೆಯಲ್ಲಿ ಬಿದ್ದಿರುವಾಗ ನನಗೆ ಏನು ಮಾಡಲಾರದು ನಿನ್ನ ಕೋರ್ಟು. ಜ್ಯೋತಿ, ನಿನ್ನ ಸರ್ವ ಸಂಪತ್ತನ್ನು ತುಂಬಿಕೊಂಡ್ರೆ ನಿನ್ನ ಮನೆಯಲ್ಲಿ ಸರ್ವ ನಿನ್ನ ಮಂದಿ ಮಕ್ಕಳೆಲ್ಲ ಕೊಲೆಯಾಗಿ ಹೋಯಿತು. ಅವತ್ತು ಅವರಿಗೆ ಏನು ಶಿಕ್ಷೆ ಕೊಡಿತು ಈ ನಿನ್ನ ಕೋರ್ಟು? ಜ್ಯೋತಿ, ಹೆಚ್ಚೇನು ಹೇಳಲಿ, ನೀನು ನಂಬಿರೋರು ಕೋರ್ಟು ನನ್ನ ಬೂಟಿನ ಸಮ.
ಹೆಣ್ಣು ಜಗದ ಕಣ್ಣೇ ನಿಜ, ಆದ್ರೆ ಹೆಣ್ಣಿನ ಬಾಳಿಗೆ ಬೆಂಕಿ ಬರೆಯುತ್ತಿರುವ ನಿನ್ನಂತ ದುಷ್ಟರಿಗೆ ಶಿವನ ಉರಿಗನ್ನಾಗಿ ಕೂಡ ಬಾಳ್ತಾಳೆ.
ಉರಿಗಣ್ಣು, ಅದರಲ್ಲೂ ಶಿವನ ಉರಿಗಣ್ಣು. ಜ್ಯೋತಿ, ಮನ್ಮಥ ಅವತಾರನತ್ತಿ ಬಂದಿರಲು ಈ ಶರತ್ ಹಂತದಲ್ಲಿ ನೀನು ಜಗದ ಕಣ್ಣಾಗಿ ಬಾಳ್ತೀಯ. ನೀನ್ ಎಂತ ಉರಿಗಣ್ಣು?
ಅರಮನೆ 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 ಅಂತ ಯಾಕೆ ಕಿರ್ಚಾಡಿಕೊಂಡು ಸಾಯ್ತಾ ಇದೆಯೋ? ಹಿಂದೆ ಜರಾಸಂಧನನು ಬರೀ ತೊಡೆ ಮೇಲೆ ಶ್ರೀಕೃಷ್ಣ ಪರಮಾತ್ಮನನ್ನು ಕೂಡಿಸಿಕೊಂಡಾಗ ಉರುಳಿ ಹೋದವು ಆತನ ಸರ್ವ ಉರಿಗನ್ನುಗಳು, ಕಳಿಸಿ ಬಿದ್ದವು ಆತನ ಪ್ರತಿಯೊಂದು ಅಂಗಾಂಗಗಳು. ಅದನ್ನೆಲ್ಲ ಅರಿಯದೆ ಒಂಟಿಯಾಗಿ ಹೆಣ್ಣು ಸಿಕ್ಕಿದಳಂತ ನೀನೇನಾದ್ರೂ ಮುಟ್ಲಿಕ್ಕೆ ಬಂದಿದ್ದೆ ಆದ್ರೆ ವಾನಕ್ಕೆ ಓಬೌನ್ ಹಾಗೆ ಕಚ್ಚೆ ಹಾಕಿ ಕೊಚ್ಚಿ ಹಾಕ್ಬೇಕಾಗುತ್ತೆ ಈ ನನ್ನ ಮನೆ ಎಂಬ ಯುದ್ಧ ಭೂಮಿಯಲ್ಲಿ.
ಜ್ಯೋತಿ, ಹಂಬಲಿಸಿ ಬಂದಿರುವ ಈ ಶರತ್ತಿಗೆ ದಿಟ್ಟಲೆ ಮಾತಾಡಿದ ಕೆಟ್ಟ ಸೂಳೆ, ಮುಗಿತ್ತು ನಿನ್ನ ಶೀಲದ ಖಾತೆ.
ನನ್ನ ವಿಷಯದಲ್ಲಿ ಭಾಗವಹಿಸಿ ನನ್ನನ್ನು ಕೋಪ ಕೆಳಿಸುವವನು ನೀನ್ಯಾವನೇ ಬಂಡ?
ಶ್ರೀಮಂತಿಕೆಯ ಸೊಕ್ಕಿನಿಂದ ಪರಸ್ತ್ರೀಯ ಹೆಣ್ಣಿನ ಮೇಲೆ ಕಾಮದ ಕಣ್ಣೇರಿಸಲು ನಿಂತಿರುವ ನಿಮ್ಮಂತ ನರ ರಾಕ್ಷಸರ ಎದೆ ಗುಂಡಿಗೆಯನ್ನು ಸೀಳಿ ಬಿಸಿ ನೆತ್ತರವನ್ನು ಕುಡಿಯಲು ಬಂದಿರುವ ಹುಲಿ ರಾಯ.
ಲೇ ಹುಲಿಯ,
ಬರೀ ಹುಲಿಯ ಅಲ್ಲ, ನಿನ್ನನ್ನು ಮೆಟ್ಟಿ ಸೀಳಲು ಬಂದಿರುವ ಬೆಟ್ಟದ ಹುಲಿಯ.
ಬೆಟ್ಟದ ಹುಲಿ ಹುಲಿಯ, ಇಡೀ ಲೂಟಿ ಗ್ಯಾಂಗ್ ಹಿಡಿದು ಪಟ್ಟದ ಮಂತ್ರಿಗಳೆಲ್ಲ ಹುಲಿಗಳನ್ನು ನನ್ನ ಅರಮನೆಯಲ್ಲಿ ಕಟ್ಟಿ ಹಾಕಿರುವಾಗ ನೀನೆಂತ ಹುಲಿಲೇ? ಹಂಗೇನಾದರೂ ನನ್ನ ಮುಂದೆ ನೀನು ಹಾರಾಡಿ ನಿಗರಾಡು ಬಂದರೆ ನೆಲ ಕಾಣದೆ ಹಾಕಿಕ್ಕಂದೆ ನಿನ್ನನ್ನು ಕಟ್ಟಿ ಹಾಕುವೆ ಜೋಕೆ.
ಲೇ ಶರತ, ನೀನೆಂತ ನೆಲ ಕಾಣದ ಮಾಯ ಪಂಜರದಲ್ಲಿ ಕಟ್ಟಿ ಹಾಕಿದರು ಅದನ್ನು ಮೆಟ್ಟಿ ಮುರಿದು ಹೊರಬರುವ ಶಕ್ತಿ ನನ್ನಲ್ಲಿದೆ.
ಹುಲಿಯ, ಆ ನನ್ನ ಶಕ್ತಿಗೆ ಹೇಗೆ ನನ್ನ ಯುಕ್ತಿ ತೋರಿಸಬೇಕಾದರೂ ಚೆನ್ನಾಗಿ ನನ್ನ ಗೊತ್ತಿದೆ. ಸುಮ್ಮನೆ ನನ್ನ ಎದುರಾಗಿ ನೆಗೆದು ಬಿದ್ದು ಸಾಯಬೇಡ. ಇವಳೇನು ನಿನ್ನ ರಕ್ತಕ್ಕೆ ಹಚ್ಚಿದ ಹೆಣ್ಣಲ್ಲ. ಸುಮ್ಮನೆ ಇವಳು ಬಿಟ್ಟು ಹೊರಟು ಹೋಗು.
ಲೇ ಶರತ, ಪ್ರಾಣಕ್ಕೆ ಹೆದರಿ ಇವಳನ್ನು ಬಿಟ್ಟು ಹೋಗಲಿಕ್ಕೆ ನಾನೇನು ಹೇಳಿಯಲ್ಲಲೇ? ಪ್ರಾಣ ಹಾಗೂ ಶೀಲದ ಭಯದಲ್ಲಿ ಬಿದ್ದು ಒದ್ದೋಡುತ್ತಿರುವ ಹೆಣ್ಣು ಯಾರ ಮನೆಯ ದೇಹದಲ್ಲಿ ಅಂತವರ ಮೇಲೆ ನಿಮ್ಮಂತ ಕಾಮದರರು ಕಣ್ಣು ಹಾಕಿದ್ದು ಕಣ್ಣಾರೆ ಕಂಡೆ ಅಂದ್ರೆ ಅಂದೇ ಅವರ ರಕ್ತದಿಂದ ಆ ಭೂಮಿಯನ್ನು ತೋಯಿಸಿ ಬಿಡುತ್ತೇನೆ. ಅಬ್ಬರಿಸಿ ಬರುವ ಈ ನಿನ್ನ ಕೊಬ್ಬಿದ ದೇಹವನ್ನು ಇಬ್ಬಗ ಮಾಡುತ್ತೇನೆ. ಇದನ್ನೆಲ್ಲ ಅರಿಯದೆ ನೀನು ಪುಟ ಪುಟಿದು ಮಾತನಾಡಿದರೆ ಇದೇ ನನ್ನ ಕೊಡಲಿನಿಂದ ಉತ್ತರ ಬರೆಯುವೆನು.
ಲೇ ಹುಲಿಯ, ಇದ ನಿನ್ನ ಗಂಡಸನ್ನ ಮಾತಿದ್ದರೆ, ನಿನ್ನಲ್ಲಿ ಗಂಡಸ್ತನನೇ ಇದ್ದರೆ ಅಂದು ಸತ್ತು ಹೋದ ನಿನ್ನ ಅತ್ತಿಯರಲ್ಲ ಬದುಕಿಸಿಕೋಬೇಕಾಗಿತ್ತು. ಅವತ್ತು ಎಲ್ಲಿ ಹೋಗಿತ್ತು ನಿನ್ನ ಈ ಕೊಡಲಿ?
ಲೇ ಕಟುಕ ಶರತ, ಅಡಗೆ ಹೋದ ನನ್ನ ಕ್ರೋಧೋಗನಿಗೆ ಮತ್ತೊಂದು ತುಪ್ಪ ಚೆಲ್ಲಿ ಉರಿ ಹೊತ್ತಿಸಿ ಬಿಟ್ಟೆಯೋ ನನ್ನ ಒಡಲಿನಲ್ಲಿ. ಕಥಕದಲ್ಲೇ ಕುದಿಯುತ್ತಿರುವ ನನ್ನ ರೋಷದ ಅಗ್ನಿಯಲ್ಲಿ ನನ್ನ ಹೆತ್ತವರ ಕತ್ತು ಕೊಯ್ದ ಚಾಂಡಾಲರು ಯಾರೇ ಆಗಿರಲಿ, ಇಂದಿಲ್ಲ ನಾಳೆ ಪತ್ತೆ ಆದರೆ ಅವರೊಬ್ಬೊಬ್ಬರ ರುಂಡವನ್ನು ಕತ್ತರಿಸಿ ನಮ್ಮ ಊರ ಅಗಸೆ ಬಾಗಿಲಿಗೆ ಕಟ್ಟಿ ಆ ರುಂಡಕ್ಕೆ ನಾ ಮೆಡುವ ಮೆಟ್ಟಿನ ಸರ ಹಾಕಿ ಎದ್ದ ಸರ್ಪದ ಗದ್ದಲದಲ್ಲಿ ನಾವು ಗೆದ್ದ ಹುಲಿ ಎನಿಸಿಕೊಳ್ಳದಿದ್ದರೆ ನನ್ನ ಹೆಸರು ಹುಲಿಯಾನೇ ಅಲ್ಲ.
ಹುಲಿಯ ಹುಲಿಯ ಹುಲಿಯ, ಯಾಕ ಚೀರಿ ಗಂಟ ಹಾರ್ಕೊಳಕತ್ತಿಲೇ? ಈ ಸಮಯದಾಗ ನೀನು ಇವಳನ್ನು ಬಂದು ರಕ್ಷಣೆ ಮಾಡಿರಬಹುದು. ಇಂದಿಲ್ಲ ನಾಳೆ ಶೇಡಿಟ್ಟ ಸರ್ಪವಾಗಿ ಬಂದು ನನ್ನ ಆಸೆ ಪೂರೈಸದಿದ್ದರೆ ಮೇರಾ ನಾಮ್ ತೋ ಸರವೇಗದ ಸರ್ದಾರ್ ನಹಿ ಬೋಲೇಗಾ.
ಹೋಗಲೇ ಹೋಗು, ನಿನ್ನಂತ ವಿಷ ಸರ್ಪಗಳ ಹಲ್ಲನ್ನು ಕಿತ್ತು ಹೇಗೆ ಹಾವಾಡಿಗಳಾಗಿ ಆಟ ಆಡಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತು.
ಲೇ ಹುಲಿಯ, ಕೋಳಿ ಬಾಯಾಗ ಕುರ್ಪಿ ಸಿಕ್ಸಿದ್ರ ಅದೇ ನವಿಲಾಗುವುದಿಲ್ಲಲೇ. ನನ್ನ ಮುಂದೆ ನೀ ಎಟ್ಟ ಹಾರಿ ಆಡಿದ್ರು ನನ್ನ ತಕ್ಕ ಆಗೋದಿಲ್ಲ.
ಸರಿಯಾದ ಸಮಯಕ್ಕೆ ಬಂದು ಈ ಸಂಕಟದಿಂದ ನನ್ನ ಪಾರು ಮಾಡಿದ ನಿಮಗೆ ಅನಂತ ಅನಂತ ಧನ್ಯವಾದಗಳು.
ಇರಲಿ ಇರಲಿ, ಅಸಹಾಯಕ ಸ್ಥಿತಿಯಲ್ಲಿ ಇರುವ ಒಂದು ಹೆಣ್ಣನ್ನು ಕಾಪಾಡುವುದು ನಿಜವಾದ ಗಂಡಸಿನ ಧರ್ಮ. ಹಾ, ನಿನ್ನ ಅಣ್ಣ ಒಂದು ವಾರದಿಂದ ಭೇಟಿಯಾಗಿಲ್ಲ, ನಾನು ಅವನ ಭೇಟಿಗೆಂದು ಬಂದಿದ್ದೆ.
ಏನಂತ ಕೇಳ್ತೀರ ಈ ನನ್ನ ನೊಂದ ಬಾಳಿನ ಕಥೆಯನ್ನ? ನನ್ನ ಅಕ್ಕ ನನ್ನ ತಾಯಿ ತೀರ್ಕೊಂಡಿದಿನವೇ ನನ್ನ ಅಣ್ಣ ಕೂಡ ಮನೆ ಬಿಟ್ಟು ಊರ್ ಬಿಟ್ಟೇ ಹೋಗ್ಬಿಟ್ಟ. ನನ್ನನ್ನ ಎಲ್ಲಿದ್ದಾನೆ ಅಂತಾನೆ ನನಗೆ ಗೊತ್ತಿಲ್ಲ. ಈಗ ನಾನೊಬ್ಳು ಅನಾಥೆಯಾಗಿ ಬಾಳ್ತಾ ಇದ್ದೀನಿ. ಅನಾಥಳಾಗಿ ಬಾಳ್ತಿರುವ ಈ ಅನಾಥೆಯ ಒಂದು ಮಾತನ್ನ ನಡೆಸ್ಕೊಡ್ತೀರಾ?
ಕಷ್ಟದ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿರುವರನ್ನು ಬೆಳಕಿನ ಹಾದಿಗೆ ತರುವುದೇ ನನ್ನ ಕರ್ತವ್ಯವಾಗಿರುವಾಗ ಈ ನಿನ್ನ ಉದ್ವೇಗದ ಮಾತನ್ನು ನಡೆಸಿಕೊಡಲಾರನೆಯ ಜ್ಯೋತಿ?
ಹಾಗಾದ್ರೆ ನೊಂದು ಬಾಳಿಗೆ ಬೆಳಕಾಗಿ, ನೊಂದ ನನ್ನ ಮನೆಗೆ ಕಣ್ಣಾಗಿ, ಈ ನನ್ನ ಬಾಳನೆ ನಡೆಸುವ ನಂದೀಶನಾಗಿ ನನ್ನನ್ನು ತಮ್ಮ ಸತಿಯನ್ನಾಗಿ ಸ್ವೀಕರಿಸಿಕೊಳ್ಬೇಕು.
ಅದೇನಿರುವುದು ಹೇಳು ಜ್ಯೋತಿ. ಜ್ಯೋತಿ,
ಯಾಕೆ?
ನನ್ನ ಮಾತಿನ ಮೇಲೆ ನಿಮಗೆ ಅನುಮಾನವೇ?
ಅನುಮಾನ ಅಲ್ಲ ಜ್ಯೋತಿ, ದುಃಖ ದುಮ್ಮಾನ.
ಯಾಕೆ?
ಒಡ ಹುಟ್ಟಿದ ನಿನ್ನಕ್ಕ ನನ್ನಣ್ಣನ ಕೈ ಹಿಡಿದು ನಮ್ಮ ಮನೆ ಮುತ್ತೈದೆಯಾಗಿ ನಮ್ಮ ಮನೆ ಬಾಳ ಜ್ಯೋತಿ ಆಗಬೇಕೆಂದು ಆಸೆ ಇಟ್ಟು ಹಾಗೆ ನಿರಾಸೆ ಆಗಿ ಶಿವನ ಪಾದ ಸೇರಿದಳು. ಈಗ ನನ್ನ ಕೈ ಹಿಡಿದು ಆ ಆಸೆಯನ್ನು ನೀನು ಪೂರೈಸಿ ಎಂದು ಒತ್ತಿ ಹೇಳಿದೆಯಲ್ಲ, ಅದಕ್ಕೆ ಜ್ಯೋತಿ.
ಹೌದು ಬಾಬಾ, ಇಂದಿನ ಈ ಸಮಾಜದಲ್ಲಿರುವ ಧನಿಕರ ದೌರ್ಜನ್ಯ ನಿಲ್ಲಬೇಕಾದ್ರೆ, ಎಷ್ಟೋ ಜನ ಅಬಲೆಯರ ಮಾನಹಪರಣ ಆಗುತ್ತಿರುವ ಇಂತಹ ಸಂದರ್ಭದಲ್ಲಿ ಒಂದು ಒಂಟಿ ಹೆಣ್ಣಿನ ಜೀವನ ಬದುಕಿ ಉಳಿಯಬೇಕಾದ್ರೆ ನೀವು ನನ್ನನ್ನು ಸತಿಯನ್ನಾಗಿ ಸ್ವೀಕರಿಸಿಕೊಳ್ಳೇಬೇಕು. ನನ್ನ ತಮ್ಮ ಹೆಂಡತಿಯನ್ನಾಗಿ ಸ್ವೀಕರಿಸಿಕೊಳ್ಳಿ ಅಂತ ತಮ್ಮ ಕಾಲಿಡಿದು ಕೇಳ್ಕೊಳ್ಳಿ.
ಎದ್ದೇಳು ಜ್ಯೋತಿ, ಕತ್ತಲೆಯನ್ನು ಹೊಡೆದು ಓಡಿಸಲಿಕ್ಕೆ ಆ ರವಿರಾಜ ದಿನೇ ದಿನೇ ಉದಯಿಸಿ ಬಂದಂತೆ ಈ ಸಮಾಜದ ದುಷ್ಟ ಜಂತುಗಳನ್ನು ಒದ್ದು ಬುದ್ಧಿ ಕಲಿಸಲಿಕ್ಕೆಂದು ನಾನಿದ್ದೇನೆ. ಸತಿ ಎಂದು ಮನಸಾರೆ ಸ್ವೀಕರಿಸಿದ್ದೇನೆ. ಎಲ್ಲಿ ನಗುವಿನ ಮುಖದಲ್ಲಿ ಒಂದು ಸಿಹಿ ಮುತ್ತನ್ನು ನೀಡಬಾರದೆ?
ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಈ ಮುತ್ತಿನ ಕಾಣಿಕೆ ಬಾರ ನನ್ನ ಸನಿಹಕ್ಕೆ. ಓ ಗೆಳತಿ ಲಲ್ಲ ಬಡತಿ, ಓ ಗೆಳತಿ ಲಲ್ಲ ಬಡತಿ, ನನ್ನ ಬಾಡಿಗೆ ಬೆಳಕಾದದಿ, ನನ್ನ ಉಸಿರಲಿ ಉಸಿರಾದದಿ ನೀನು ನೀನು.
I love you.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರದನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರದನ ಸನಿಹಕ್ಕೆ. ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಡಿಗೆ ಉಸಿರಲು ಉಸಿರಾದುದು.
ಅಗ್ನಿ
ಸಿಹಿ ಮುತ್ತಿನ ಕಾಣಿಕೆ ಈ ಬಾರನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರನ ಸನಿಹಕ್ಕೆ.
ಐಸೋ ಐಸೋ.
ಹೇಳು.
ಓ ಪ್ರಿಯೆ, ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರನ ಸನಿಹಕ್ಕೆ. ಪ್ರೇಮವ ಕಲ್ಪಲು ಈ ಬಾಲ ಪಯಣಕ್ಕೆ ಜೊತೆಯಾದನಿ. ಹೇ ಹೇ ಲಲಲಲ, ಆಹಾ ಲಲಲಲ. ಈ ಕವಿಕಲ್ಪದೆ ಈ ಬಾಳ ಪಯಣಕ್ಕೆ ಜೊತೆಯಾದೆ ನೀ. ನನ್ನೊಲವೇ ನೀ ಬಾರೆ, ಲಲಚಲವೇ ಬಳಿ ಬಾರೆ, ಬಳಿ ಬಂದು ಸಿಹಿ ಹೊತ್ತು ನೀ. ಸಿಹಿ ಮುತ್ತಿನ ಕಾಣಿಕೆ ಈ ಬಾರ ನನ್ನ ಸನಿಹಕ್ಕೆ. ಲಾ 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 ಲಾ. ಲಾ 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 ಲಾ.